ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಭಾಗ್ಯಲಕ್ಷ್ಮಿ ನಾಳೆಯ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ಪೂಜಂಗೆ ಮದುವೆ ಮಾತುಕತೆಗೆ ಅಂತೇಳಿ ಮದ್ ಮನೆಗೆಲ್ಲ ಬಂದಿರ್ತಾರೆ. ಅಷ್ಟರಲ್ಲಿ ತಾಂಡವು ಬ ಉದ್ದೇಶಪೂರ್ವಕವಾಗಿ ಅವಳಿಗೆ ಇವಾಗ ಸೇಡ್ ತೀರ್ಸ್ಕೋಬೇಕು ಅಂತ ವಿಷಯ ತಿಳ್ಕೊಂಡು ಅಲ್ಲಿಗೆ ಬಂದು ಆ ಭಾಗ್ಯನ ಬಗ್ಗೆ ಎಲ್ಲ ಕೆಟ್ಟದಾಗಿ ಮಾತಾಡ್ತಾ ಇರ್ತಾನೆ. ಅವಳು ಬ ಗಂಡನ ಬಿಟ್ಟು ಬಂದಿದ್ದಾಳೆ, ತಾಳಿ ಕಿತ್ತಾಕಿದ್ಲು ಅವಳೇ ಅಂತೇಳಿ ಎಲ್ಲರ ಮುಂದೆ ಹೇಳಿ ಅವಳಿಗೆ ಅವಮಾನ ಮಾಡ್ತಾ ಇರ್ತಾನೆ. ಅದನ್ನೆಲ್ಲ ಕೇಳಿಸ್ಕೊಂಡು ಈಗ ಹುಡುಗನ ಮನೆಯವರು ಕೂಡ ಅವರ ತಾಯಿ, ಹೌದಾ ಇವಳೇ ಈ ಥರ ಆದರೆ ಇನ್ನು ಇವಳ ತಂಗಿ ಗತಿ ಏನು, ಆ ಇವಳ ಮನೆಗೆ ಬಂದು ಹೇಗಿರ್ತಾಳೆ ಅಂತೇಳಿ ಅವಳ ಬಗ್ಗೆ ತುಂಬ ಅವಮಾನ ಮಾಡ್ತಿರ್ತಾರೆ ಭಾಗ್ಯಂಗೆ. ಅದನ್ನೆಲ್ಲ ಕೇಳಿಸ್ಕೊಂಡು ಪೂಜಾ ಸಾಕು ನಿಲ್ಲಿಸಿ ಅಂತೇಳಿ ಜೋರಾಗಿ ಕಿರಿಸ್ತಾಳೆ. ಆಗ ಎಲ್ರಿಗೂ ಶಾಕ್ ಆಗುತ್ತೆ, ಏನಕ್ಕೆ ಇಷ್ಟೊಂದು ಜೋರಾಗಿ ಮಾತಾಡ್ತಿದ್ದಾಳೆ ಪೂಜಾ ಅಂತೇಳಿ ಹೇಳಬೇಕಾದ್ರೆ ಸುನಂದ, ಏಯ್ ಪೂಜಾ ಬಾಯಿ ಮುಚ್ಚು, ಒಂದು ನಿಮಿಷ ನಿಂತ್ಕೋ ಅಂತ ಹೇಳಬೇಕಾದ್ರೆ, ಅಮ್ಮ ನೀನು ಸುಮ್ಮನೆ ಇರು, ನಾನು ಮಾತಾಡ್ತೀನಿ ಅಂತೇಳಿ ಪೂಜಾ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅಲ್ಲ ಕಣ್ರಿ, ನಿಮಗೆಲ್ಲ ಏನ್ರಿ ಗೊತ್ತು ನಮ್ಮ ಅಕ್ಕನ ಬಗ್ಗೆ? ನೀವೆಲ್ಲ ಯಾರು ಇದನ್ನೆಲ್ಲ ಮಾತಾಡೋದಕ್ಕೆ? ನೀವು ಹುಡುಗಿ ನೋಡೋಕೆ ಬಂದಿದ್ದೀರಾ ಅಷ್ಟೇ, ನೋಡ್ಕೊಳ್ಳಿ, ಇಲ್ಲ ಹೋಗ್ತಾ ಇರಿ. ಇಷ್ಟ ಇದ್ದರೆ ಮದುವೆ ಇಷ್ಟ ಇದೆ ಅಂತ ಹೇಳಿ, ಇಲ್ಲ ಅಂದರೆ ಬೇಡ ಅಂದರೆ ಬೇಡ ಅಂದ್ಬಿಟ್ಟು ಹೋಗಿ. ಆ ನಮ್ಮ ಮನೆಯವ್ರ ಬಗ್ಗೆ ಎಲ್ಲ ಯಾಕ್ರಿ ಮಾತಾಡ್ತೀರಾ? ಅದ್ರಲ್ಲೂ ನಮ್ಮ ಅಕ್ಕನ ಬಗ್ಗೆ ಅವ್ರ ಬಗ್ಗೆ ನಿಮ್ಗೆ ಏನ್ರಿ ಗೊತ್ತು? ಅವಳು ಎಷ್ಟು ಕಷ್ಟಪಟ್ಟಿದ್ದಾಳೆ ಜೀವನದಲ್ಲಿ ಅಂತ ನಿಮ್ಗೇನಾದ್ರೂ ಗೊತ್ತಿದೆಯಾ? ಇವಾಗ ಯಾರೋ ಬಂದು ಹೇಳಿದ್ರು ಅಂತ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದೀರಾ ನೀವು. ನೋಡಿ, ನಮ್ಮ ಅಕ್ಕಂಗೆ ಎಲ್ಲಿ ಮರ್ಯಾದೆ ಸಿಗಲ್ವೋ ನಾನು ಅಲ್ಲಿ ಚಪ್ಪಲಿ ಕೂಡ ಬಿಡಲ್ಲ, ದಯವಿಟ್ಟು ಇಲ್ಲಿಂದ ಹೊಟ್ಟೋಗಿ, ನಮ್ಗೆ ಈ ಸಂಬಂಧ ಬೇಕಾಗಿಲ್ಲ ಅಂತೇಳಿ ಇವಳೇ ಜೋರಾಗಿ ಹೇಳ್ತಿರ್ತಾಳೆ. ಆಗ ಅವರು ಕೂಡ ಹೌದು, ನಮಗೂ ಈ ಸಂಬಂಧ ಎಲ್ಲ ಬೇಡ, ನಾವು ಹೋಗ್ತೀವಿ ಅಂತ ಹೇಳೋಷ್ಟರಲ್ಲಿ ಅವಳು ಸುನಂದ ಎಲ್ಲ, ಅಯ್ಯೋ ಬೇಗ ಒಂದು ನಿಮಿಷ ನಿಂತ್ಕೊಳ್ಳಿ, ನಾವು ಮಾತಾಡ್ತೀವಿ, ಇದಕ್ಕೆಲ್ಲ ಅಂದ್ಕೊಂಡು ಹೋಗಬೇಡಿ ದಯವಿಟ್ಟು ಅಂತೆಲ್ಲ ಕೇಳ್ಕೊಳಕ್ಕೆ ಬರ್ತಾರೆ. ಆಗ ಅವರು, ಅಲ್ಲ ಕಣ್ರಿ, ಇವಳು ಈಗಲೇ ಎಷ್ಟೊಂದು ಜೋರಾಗಿ ಮಾತಾಡ್ತಾಳೆ ಅಂತಂದರೆ ಇನ್ನು ಮುಂದೆ ನಮ್ಮ ಗತಿ ಏನು? ಇದೆಲ್ಲ ಏನು ಬೇಕಾಗಿಲ್ಲ ನಮಗೆ, ನಮ್ಮ ಮಗಂಗೆ ಇದಕ್ಕಿಂತ ಒಳ್ಳೆ ಸಂಬಂಧ ಸಿಗುತ್ತೆ, ನಾವು ಅಲ್ಲೇ ಹೋಗ್ತೀವಿ ಬಿಡಿ ಅಂತೇಳಿ ಅಲ್ಲಿಂದ ಕೋಪ ಮಾಡಿಕೊಂಡು ಎಲ್ಲರೂ ಹೊರಗಡೆ ಹೊರಟೋಗ್ತಾರೆ. ಆಗ ಇವಳಿಗೆ ತುಂಬಾ ಬೇಜಾರಾಗುತ್ತೆ ಕುಸುಮಂಗೆ. ಅಲ್ಲ ಕಣೋ ತಾಂಡವ್, ಯಾಕೋ ಈ ಥರ ಕೆಲಸ ಎಲ್ಲ ಮಾಡಿದೆ ಅಂತ ಹೇಳೋಷ್ಟ್ರಲ್ಲಿ ಕಪಾಳಕ್ಕೆ ಒಂದು ಬಾರಿಸ್ತಾಳೆ ಅವಳು. ಅಲ್ಲ ಯಾಕೋ ಈ ಥರ ಮದುವೆಗೆ ಮನೆಗೆ ಬಂದು ಈ ಥರ ಶುಭ ಕಾರ್ಯನೆಲ್ಲ ಯಾಕೋ ಹಾಳು ಮಾಡಿದೆ ಅಂತೇಳಿ ಬೈತಾ ಇರ್ತಾಳೆ. ಅದೇ ಕಪಾಲಕ್ಕೆ ಹೊಡೆದಿದ್ದಕ್ಕೆ ಏನಮ್ಮ ನನಗೆ ಹೊಡಿತೀಯಾ ಅಂತೇಳಿ ಕೇಳಬೇಕಾದ್ರೆ, ಹೌದು ನೀನು ಹೊಡೆಯೋದಲ್ಲ, ನಿನ್ನನ್ನು ಸಾಯಿಸ್ಬೇಕು ನಿನ್ನನ್ನು, ಯಾಕೆ ಅಂದರೆ ನೋಡು ಎಷ್ಟು ಕೆಟ್ಟ ಕೆಟ್ಟ ಕೆಲಸಗಳೆಲ್ಲ ಮಾಡ್ತಾ ಇದೀಯಾ, ಯಾಕೋ ಆ ಹೆಣ್ಮಗುಗೆ ಅಷ್ಟೊಂದು ಕಷ್ಟ ಕೊಡ್ತಾ ಇದೀಯಾ ನೀನು, ಅವಳು ಕಂಡ್ರೆ ಏನಕ್ಕೋ ಹಂಗೆ ಆಡ್ತಾ ಇದೀಯಾ ಅಂತ ಹೇಳಬೇಕಾದ್ರೆ, ನಾನು ಯಾವುದೇ ಕಾರಣಕ್ಕೂ ಅವಳು ನೆಮ್ಮದಿಗಿರೋದು ನನಗೆ ಇಷ್ಟ ಇಲ್ಲ, ಅದಕ್ಕೆ ಇದನ್ನೆಲ್ಲ ಮಾಡ್ತಾ ಇದ್ದೀನಿ ಅಂತ ತಾಂಡವ್ ಬಾಯ್ಬಿಟ್ಟು ಹೇಳ್ತಾನೆ. ಆಗ ಅಲ್ಲ ಕಣೋ, ನೀನು ಕೆಲಸ ಕಳ್ಕೊಂಡು ಬೀದಿಯಲ್ಲಿ ಬಿದ್ದಿದಾಗ ಅವಳೇ ಮಾತಾಡಿ ಕೆಲಸ ಕೊಡಿಸಿದ್ಲು ಕಣೋ, ನಾನು ಹೇಳ್ದೆ ಅಂತ ಒಂದೇ ಕಾರಣಕ್ಕೋಸ್ಕರ ನನಗೆ ಬೇಜಾರಾಗಬಾರ್ದು ಅಂತ ಅವ್ರ ಹತ್ರ ಬಂದು ರಿಕ್ವೆಸ್ಟ್ ಮಾಡಿಸ್ಕೊಂಡು ನಿನ್ಗೆ ಮತ್ತೆ ಕೆಲಸ ಕೊಡಿಸಿದ್ಲು, ನಿನಗೆ ಅದಕ್ಕೂ ನಿನಗೆ ಕೊಬ್ಬು ಕರಗಿಲ್ಲ ಅಲ್ವಾ, ಅದು ಸೇಡ್ಗೋಸ್ಕರ ಇಲ್ಲಿ ಬಂದು ಈ ಥರ ಎಲ್ಲ ಮಾತಾಡ್ತಾ ಇದೀಯಾ, ಇದನ್ನೆಲ್ಲ ಅವಳು ಅನ್ಯಾಯವಾಗಿ ಆ ಪೂಜನ್ ಜೀವ ಯಾಕೋ ಹಾಳು ಮಾಡಿದೆ, ಅವಳೆಲ್ಲ ತಪ್ಪು ಮಾಡಿದ್ಲು ಅಂತ ಹೇಳಬೇಕಾದ್ರೆ, ಇವಳೇ ಅಲ್ವೇನಮ್ಮ ಮದುವೆ ಮಾಡೋಕೆ ರೆಡಿಯಾಗಿದ್ದು, ನಾನು ಅದಕ್ಕೋಸ್ಕರ ಕಾಯ್ತಾ ಇದ್ದೆ, ಅದಕ್ಕೆ ನಾನು ಇಲ್ಲಿ ಬಂದು ಇದನ್ನೆಲ್ಲ ಮಾಡಿದೆ ಅಂತ ಹೇಳಿ ಹೇಳ್ತಿರ್ತಾನೆ. ಅಲ್ಲ ಕಣೋ, ಒಂದು ಹೆಣ್ಮಕ್ಳು ಕೈ ಕಣ್ಣಲ್ಲಿ ಎಷ್ಟೊಂದು ನೀರು ಹಾಕ್ಸೋದೆಲ್ಲ ಸರಿ ಇಲ್ಲ ತಾಂಡವ್ ಅಂತ ಹೇಳ್ಬೇಕಾದ್ರೆ ಧರ್ಮ ಕೂಡ ಬೈತಿರ್ತಾರೆ. ಯಾಕೋ ಇದನ್ನು ಆವಾಗಲೇ ಹೇಳಿಲ್ವ ನಿನ್ಗೆ ಇಲ್ಲಿಂದ ಹೊರ್ಟೋಗು, ಇಲ್ಲಿ ಇರ್ಬೇಡ, ಇದು ಫಂಕ್ಷನ್ ಎಲ್ಲ ಹಾಳು ಮಾಡ್ತೀಯ ಅಂತ ನಿನ್ಗಾಗಲೇ ಹೇಳಿಲ್ವೇನೋ, ಬೇಕು ಅಂತಾನೆ ಉದ್ದೇಶಪೂರ್ವಕವಾಗಿ ಇಲ್ಲಿ ಬಂದು ಪದೇ ಪದೇ ನಮ್ಮ ನೆಮ್ಮದಿ ಎಲ್ಲ ಹಾಳು ಮಾಡ್ತಾ ಇದೀಯ ನೀನು ಅಂತೇಳಿ ಕೋಪ ಮಾಡ್ಕೊಂಡು ಇಬ್ಬರು ಚೆನ್ನಾಗಿ ತಾಂಡವ್ಗೆ ಬೈತಾರೆ. ಆಮೇಲೆ ಅವ್ರು ಹೊರ್ಟೋಗ್ತಾನೆ ಆ ಕಡೆ. ಆಮೇಲೆ ಈ ಕಡೆ ಸುನಂದ ಬಂದು ಪೂಜ ಭಾಗ್ಯನಿಗೆ ಚೆನ್ನಾಗಿ ಬೈತಾರೆ. ಅಲ್ಲ ಕಣೆ, ಅವತ್ತು ನಾನು ನಿಂಗೆ ಹೇಳಿಲ್ವಾ, ನೀನು ಗಂಡನ ಬಿಟ್ಬಿಟ್ಟು ಈ ಥರ ತಾಳಿ ಇಲ್ಲದೆ ಓಡಾಡ್ತಾ ಇದ್ರೆ ಅಕ್ಕನೇ ಈ ಥರ ಆದರೆ ತಂಗಿಗೆ ಯಾರು ಮದುವೆ ಮಾಡ್ಕೋತಾರೆ ಅಂತ ನಿಂಗೆ ಅವತ್ತೇ ಹೇಳಿರ್ಲಿಲ್ವಾ ನೋಡು, ಅದೇ ಆಯಿತು ಇವಾಗ. ಅನ್ಯಾಯವಾಗಿ ಪೂಜನ್ ಜೀವನ ನೀನೇ ಹಾಳು ಮಾಡ್ಬಿಟ್ಟಿಯಲ್ಲ. ಆ ನಿನ್ನ ಮೊದಲು ನನಗೆಲ್ಲ ಭಾಷೆ ಕೊಟ್ಟಿದ್ದೆ, ನಾನು ಪೂಜನ್ ಜೀವನ ಸರಿ ಮಾಡ್ತೀನಿ, ಅವಳಿಗೆ ಒಳ್ಳೆ ಕಡೆ ಗಂಡು ಹುಡುಕಿ ಮದುವೆ ಮಾಡ್ತೀನಿ ಅಂತೆಲ್ಲ ಎಷ್ಟೊಂದು ಹೇಳ್ತಾ ಇದ್ದೆ, ನೋಡಿದ್ಯಾ ಇವಾಗ ನೀನೇ ನಿನ್ನ ಕೈಯಾರ ಅವಳು ಜೀವನನೇ ಸರ್ವನಾಶ ಮಾಡಿಬಿಟ್ಟೆ ಅಂತೇಳಿ ಕೋಪ ಮಾಡಿಕೊಂಡು ಆ ಭಾಗ್ಯಂಗೆ ಕೂಡ ಬೈತಾ ಇರ್ತಾರೆ. ಆಗ ಅಷ್ಟರಲ್ಲಿ ಎಲ್ರಿಗೂ ಬೇಜಾರಾಗುತ್ತೆ. ಆಮೇಲೆ ಪೂಜಾ ಬಂದ್ಬಿಟ್ಟು ಅವ್ರ ಅಕ್ಕನ ಹತ್ರ ನಿಂತ್ಕೊಂಡು ಮಾತಾಡ್ತಾ ಇರ್ತಾಳೆ ಭಾಗ್ಯನ ಹತ್ರ. ಅಕ್ಕ ನೀನು ಬೇಜಾರು ಮಾಡ್ಕೋಬೇಡ ಅಂತ ಹೇಳಿದ ತಕ್ಷಣ, ಯಾಕೆ ಪೂಜಾ ಕೋಪ ಮಾಡ್ಕೊಂಡು ಅಷ್ಟೊಂದು ಅವ್ರಿಗೆ ಹೇಳ್ಬಿಟ್ಟೆ, ಅವ್ರು ನನ್ನ ಬಗ್ಗೆ ಅಲ್ವಾ ಹೇಳಿದ್ದು, ನೀನು ಯಾಕಮ್ಮ ಬೇಜಾರು ಮಾಡ್ಕೊಂಡೆ ಅಂತೇಳಿ ಕೇಳ್ತಾಳೆ. ಅಲ್ಲ ಅಕ್ಕ, ಏನು ಮಾತು ಅಂತ ಆಡ್ತಾ ಇದೀಯ ನೀನು, ಆ ನಿನಗೆ ಅವಮಾನ ಆಗ್ಬಿಟ್ಟು ನಾನು ಮದುವೆ ಮಾಡ್ಕೊಂಡು ಹೋಗಿ ಚೆನ್ನಾಗಿರ್ಬೇಕಾ, ಆ ನಮಗೋಸ್ಕರ ನೀನು ಎಷ್ಟೆಲ್ಲ ಕಷ್ಟಪಟ್ಟಿದ್ದೀಯಾ, ಅವರು ನಿನಗೆ ಬೆಲೆ ಕೊಟ್ಟಿಲ್ಲ ಅಂತ ನಾನು ಯಾವುದೇ ಕಾರಣಕ್ಕೂ ಅವ್ರನ್ನ ಮದುವೆ ಆಗಲ್ಲ, ನೀನು ಯಾರನ್ನ ತೋರಿಸಿ ನೀನು ಮದುವೆ ಮಾಡ್ಕೊ ಅಂತ ಹೇಳ್ತೀಯೋ ನಾನು ಅವ್ರ ಹತ್ರನೇ ತಾಳಿ ಕಟ್ಸ್ಕೊತೀನಿ ಅಂತ ಹೇಳಿ ಬ ಪೂಜಾ ಹೇಳ್ತಿರ್ತಾಳೆ. ಆಗ ಅವರಿಬ್ರಿಗೂ ತುಂಬಾ ಖುಷಿ ಆಗುತ್ತೆ, ಎಷ್ಟು ಚೆನ್ನಾಗಿ ನಾನು ಅರ್ಥ ಮಾಡ್ಕೊಂಡಿದ್ಯಾ ಅಂತ ಹೇಳಬೇಕಾದ್ರೆ ಈ ಕಡೆ ಕುಸುಮ ಕೂಡ ಆ ಪೂಜನ ಹತ್ರ ಬಂದು, ನೋಡಮ್ಮ ನನ್ನ ಮಗನಿಂದ ನಿನ್ನ ಜೀವನ ಎಲ್ಲ ಹಾಳಾಯಿತು, ಇಂಥ ಮಗನ ನಾವು ಹೆತ್ಬಿಟ್ಟಿದ್ದೀವಿ, ಏನೂ ಮಾಡೋಕ್ಕಾಗಲ್ಲ, ನಾವೆಲ್ಲ ಇದನ್ನೆಲ್ಲ ಅನುಭವಿಸ್ಲೇಬೇಕು ಅಂತೇಳಿ ಹೇಳ್ಬಿಟ್ಟು ಅವಳ ಹತ್ರ ಮಾತಾಡ್ತಾ ಇರ್ತಾರೆ. ಆಗ ಭಾಗ್ಯನ ಹತ್ರನೂ ಹೋಗಿ, ಭಾಗ್ಯ ಇದಕ್ಕೆಲ್ಲ ನೀನೇನು ತಲೆ ಕೆಡಿಸ್ಕೋಬೇಡ ಅಂತೇಳಿ ಹೇಳಿ ಅವಳಿಗೂ ಕೂಡ ಸಮಾಧಾನ ಮಾಡ್ತಾ ಇರ್ತಾರೆ. ಓಕೆ ಫ್ರೆಂಡ್ಸ್, thank you. ಈ ವಿಡಿಯೋ ಇಷ್ಟ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಲೈಕ್ ಮಾಡಿ ಫ್ರೆಂಡ್ಸ್. Thank you.